ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೋಡಿ, ಪ್ರೆಸೆಂಟಾಗಿ ನಾವಿವಾಗ ವಿಜಯಪುರ ಸೆಂಟ್ರಲ್ ಬಸ್ ಸ್ಟ್ಯಾಂಡಲ್ಲಿ ಆಗಿದ್ದೀವಿ. ಟೈಮು ಇವಾಗ ರಾತ್ರಿ 8:20 ಟೈಮು. ಈ ಟೈಮಲ್ಲಿ ನೈಟ್ ವ್ಲಾಗ್ ಮಾಡ್ತಾ ಇದ್ದೀನಿ. ಬಿಜಾಪುರ ಬಸ್ ನಿಲ್ದಾಣ ನೈಟ್ ವ್ಲಾಗು. ಯಾವ ಗಾಡಿ ಮೂವ್ ಆಗ್ತಾವ ಅಂತ ಒಂದು ಟೈಮ್ ನೋಡೋಣ. ನೋಡಿ, ಇಲ್ಲಿ ಫಸ್ಟ್ ಒಂದು ಗಾಡಿ ಬಂದಿರೋ ಗಾಡಿ ಬಂದ್ಬಿಟ್ಟು ಬಳ್ಳಾರಿ ಮುದ್ದೇಬಿಹಾಳ್ ವಿಜಯಪುರ ಗಾಡಿ ಇದು. ಕುರುಗೋಡು ಡಿಪೋ ಒಂದು ಆಪಡ ಆಗುತ್ತೆ ಫ್ರೆಂಡ್ಸ್ ಗಾಡಿ ಇದು. ಬಳ್ಳಾರಿ, ಸಿರುಗುಪ್ಪ, ಸಿಂಧನೂರು, ಮಸ್ಕಿ, ಲಿಂಗಸೂರು, ನಾರಾಯಣಪುರ, ನಾಲತ್ವಾಡ್, ಮುದ್ದೇಬಿಹಾಳ್, ಹೂವಿನಹಿಪ್ಪರಗಿ, ಬಸವನ ಬಾಗೇವಾಡಿ, ಮನಗುಳಿ, ವಿಜಯಪುರ ಗಾಡಿ ನೋಡಿ. ಕುರುಗೋಡಿಂದ ಆಪಡತ್ತೆ ಫ್ರೆಂಡ್ಸ್ ಗಾಡಿ. ಕುರುಗೋಡು, ಬಳ್ಳಾರಿ, ಮುದ್ದೇಬಿಹಾಳ್, ವಿಜಯಪುರ ಗಾಡಿ ಇದು. ನೋಡಿ, ನೈಟ್ ಇವಾಗ 8 ಗಂಟೆ 20 ನಿಮಿಷ ಟೈಮು. ಈ ಟೈಮಲ್ಲಿ ನಾವು ವ್ಲಾಗ್ ಮಾಡ್ತಾ ಇರೋದು Vijayapura Central Bus Stand. ನೋಡಿ, ಈಗ ಒಂದು ಅಮೋಘ ವರ್ಷ ಗಾಡಿ ರಿವರ್ಸಲ್ಲಿ ಕಟ್ ಮಾಡ್ತಾ ಇದ್ದಾನೆ. ಮೋಸ್ಟ್ಲಿ ಇದು ಇಂಡಿ ಗಾಡಿ ಇರಬೇಕದು. ಇಂಡಿ ವಿಜಯಪುರ ಬೆಂಗಳೂರು ಗಾಡಿ ಇರಬೇಕದು. ನೋಡೋಣ ಅಲ್ಲಿ ಮುಂದೆ ಹೋದರೆ. ನೋಡಿ, ಇಲ್ಲೊಂದು ಗಾಡಿ ಬಿಳಿಗಿ ಗಾಡಿ ಕಾಣಿಸ್ತಾ ಇದೆ. ಇದು ಬಂದ್ಬಿಟ್ಟು ವಿಜಯಪುರ ಹುಬ್ಬಳ್ಳಿ ಗಾಡಿ ನೋಡಿ. ಬಿಳಿಗುಡಿ ಬಂದ ಪಟ ಗಾಡಿ ಇದು. ವಿಜಯಪುರ ಹುಬ್ಬಳ್ಳಿ, ವಿಜಯಪುರ ಗದ್ದಿನಕೇರಿ ಕ್ರಾಸ್, ನರಗುಂದ, ಕುಳಗೇರಿ ಕ್ರಾಸ್, ಗದ್ದಿನಕೇರಿ, ಸಾರಿ, ವಿಜಯಪುರ ಹುಬ್ಬಳ್ಳಿ ಗಾಡಿ, ಗದ್ದಿನಕೇರಿ ಕ್ರಾಸ್, ಕುಳಗೇರಿ ಕ್ರಾಸ್, ನರಗುಂದ, ನವಲಗುಂದ, ಹುಬ್ಬಳ್ಳಿ ನೋಡಿ. ಬಿಳಿಗಿ ಡಿಪೋ. ಸ್ವಲ್ಪ ಕನ್ಫ್ಯೂಸ್ ಆಯಿತು, ಹೇಳೋದ್ರಲ್ಲಿ ಮಿಸ್ಟೇಕ್ ಆಯಿತು, ಸಾರಿ. ನೋಡಿ, ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಅಮೋಘ ವರ್ಷ ಗಾಡಿ, ಇಂಡಿ ಬೆಂಗಳೂರು ಗಾಡಿ. ಇಂಡಿ ವಿಜಯಪುರ, ಹುನಗುಂದ, ಇಳಕಲ್, ಕುಷ್ಟಗಿ, ಹೊಸಪೇಟೆ, ಬೆಂಗಳೂರು ಗಾಡಿ ನೋಡಿ. ಇಂಡಿ ಡಿಪೋ BS6 ಗಾಡಿ ನೋಡಿ. ಅಮೋಘ ವರ್ಷ ಗಾಡಿ. ಈಗ ನಾನೇ ಸ್ಲೀಪರ್ ಕೋಚ್ ಗಾಡಿ ನೋಡಿ. ಅಮೋಘ ವರ್ಷ ನಾನ್ AC sleeper coach KKRTC. ಅದಾಗಿಂದ ಇಲ್ಲಿ ಬಂದ್ಬಿಟ್ಟು ಮುಂದೆ ಕಾಣಿಸ್ತಾ ಗಾಡಿ ಬಂದ್ಬಿಟ್ಟು ಒಂದು ದಾವಣಗೆರೆ ಗಾಡಿ ಇದೆ. ದಾವಣಗೆರೆ ಸೆಕೆಂಡ್ ಡಿಪೋ ಗಾಡಿ ನೋಡಿ ಫ್ರೆಂಡ್ಸ್ ಗಾಡಿ ಇದು. ಸೊಲ್ಲಾಪುರ ದಾವಣಗೆರೆ ಗಾಡಿ ನೋಡಿ, ಬಂದಿರೋ ಗಾಡಿ ಸೊಲ್ಲಾಪುರ ದಾವಣಗೆರೆ, ಸೊಲ್ಲಾಪುರ, ಜಳಕಿ, ವಿಜಯಪುರ, ಹುನಗುಂದ, ಇಳಕಲ್, ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, ಹರಿಹರ, ದಾವಣಗೆರೆ ಗಾಡಿ ನೋಡಿ ಕಾಣಿಸ್ತಾ ಇರೋದು. ಅದಾಗಿ ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ವಿಜಯಪುರ ಬಸವನಬಾಗೇವಾಡಿ ಡಿಪೋ ಗಾಡಿ ಇದು. ವಿಜಯಪುರ ಅರಕೇರಿ ಗುಡ್ಡ ವಿಜಯಪುರ ಅಂತ ಗ್ರಾಮಾಂತರ ಸಾರಿಗೆ ಬಸವನಬಾಗೇವಾಡಿ ಡಿಪೋ ಅಂತ ಪಡ ಗಾಡಿ. ವಿಜಯಪುರ ಅರಕೇರಿ ಗುಡ್ಡ ವಿಜಯಪುರ ಅಂತೇಳಿ. ನೋಡಿ, ಆ ಕಡೆಯಿಂದ ಬರೋಣ, ಅಲ್ಲಿಂದ ಅಮೋಘ ವರ್ಷ ಗಾಡಿ ಇದೆ, ಮುಂದೆಯಿಂದ ಬರೋಣ. ನೋಡಿ, ಇಲ್ಲಿ ವಿಜಯಪುರ ಸೆಕೆಂಡ್ ಡಿಪೋ ಗಾಡಿ ಇದೆ. ಬೋರ್ಡ್ ತೆಗೆದಿದ್ದಾರೆ. ಮೋಸ್ಟ್ಲಿ ಯಾವುದೋ ಒಂದು ಗ್ರಾಮಾಂತರ ಸಾರಿಗೆ ಇರ್ಬೇಕು ಅಂತೀನಿ. ನೈಟ್ ಟೈಮ್ ಅಲ್ವಾ, ಹಂಗಾಗಿ ಯಾವ್ದಾರು ಒಂದು ಅಲ್ಲಿ ಹಳ್ಳಿಗಳಿಗೆಲ್ಲ ಆಟಿಂಗ್ ಆಗೋ ಮೂಮೆಂಟು ಇಲ್ಲಿ ಟಿಕೆಟ್ ಜಾಸ್ತಿ ಇರೋದು. ನೋಡಿ, ಬೋರ್ಡೆಲ್ಲ ರಿಮೂವ್ ಆಗಿದೆ. ಫಸ್ಟ್ ನೋಡಿ, ಇಲ್ಲೇ ಒಂದು ಗಾಡಿ ಇರೋದು ಶಿವಮೊಗ್ಗ ವಿಜಯಪುರ ಗಾಡಿ. ಹೊನ್ನಾಳಿ ಡಿಪೋ ಒಂದು ಆಪಡ ಫ್ರೆಂಡ್ಸ್ ಗಾಡಿ ಇದು. ಅಮೋಘ ವರ್ಷ ಗಾಡಿ, ಸಾರಿ, ಅಶ್ವಮೇಧ ಗಾಡಿ, ಅಶ್ವಮೇಧ ಕ್ಲಾಸಿಕ್. ಶಿವಮೊಗ್ಗ ವಿಜಯಪುರ, ಶಿವಮೊಗ್ಗ ಹೊನ್ನಳ್ಳಿ, ಹರಿಹರ, ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ, ಕುಷ್ಟಗಿ, ಇಳಕಲ್ಲು, ಹುನಗುಂದ, ನಿಡಗುಂದಿ, ವಿಜಯಪುರ ಗಾಡಿ ನೋಡಿ. ಶಿವಮೊಗ್ಗ ವಿಜಯಪುರ ಗಾಡಿ, ಹೊನ್ನಾಳಿ ಡಿಪೋ ಗಾಡಿ ನೋಡಿ. ಪ್ರಕಾಶ್ ಬಾಡಿ ಬಿಲ್ಡರ್ ಗಾಡಿ ಇದು. ಶಿವಮೊಗ್ಗ ವಿಭಾಗ ಹೊನ್ನಾಳಿ ಡಿಪೋ, ಅಶ್ವಮೇಧ ಕ್ಲಾಸಿಕ್ ಗಾಡಿ ನೋಡಿ. ಮುಂದೆ ಮತ್ತೊಂದು ಕಾಣಿಸ್ತಾ ಇರೋದು ಬಂದ್ಬಿಟ್ಟು ಬಸವನ ಬಾಗೇವಾಡಿ ಡಿಪೋ ಗಾಡಿ ಇದೆ ಮುಂದೆ ಇಲ್ಲಿ. ಮಿರಜ್ ವಿಜಯಪುರ ಬಸವನ ಬಾಗೇವಾಡಿ ಗಾಡಿ ನೋಡಿ, ಬಂದಿರೋ ಗಾಡಿ ಜಸ್ಟ್ ಇವಾಗ. ಮಿರಜ್ ವಿಜಯಪುರ ಬಸವನ ಬಾಗೇವಾಡಿ ಗಾಡಿ. ಮಿರಜ್, ಕಾಗವಾಡ, ಹತ್ತಣಿ, ತಿಕೋಟ, ವಿಜಯಪುರ, ಮನಗುಳಿ, ಬಸವನ ಬಾಗೇವಾಡಿ ಇಲ್ಲಿರೋ ಗಾಡಿ. ಮಿರಜ್ ಬಸವನ ಬಾಗೇವಾಡಿ ನೋಡಿ. ಜಾಸ್ತಿ ಈ ಟೈಮಲ್ಲಿ ಇಂಟರ್ಸ್ಟೇಟ್ ಗಾಡಿಗಳು ಇದಾವೆ. ಇಂಟರ್ಸ್ಟೇಟ್ ಗಾಡಿಗಳೆಲ್ಲ ಬಂದ್ಬಿಟ್ಟು ಸ್ಯಾಟಲೈಟ್ ಬಸ್ ಸ್ಟ್ಯಾಂಡಿಂದ ಮೂವ್ ಆಗ್ತವೆ ಫ್ರೆಂಡ್ಸ್ ಗಾಡಿಗಳು. ಈ ಬಸ್ ಸ್ಟ್ಯಾಂಡಿಂದ ಕಮ್ಮಿ, ಇವು ಬಂದು ಬಸ್ ಬಾಗೇವಾಡಿಗೆ ಹೋಗ್ತಾ ಇದ್ದಲ್ವ, ಹಂಗಾಗಿ ಈ ಬಸ್ ಸ್ಟ್ಯಾಂಡಿಗೆ ಬಂದಿದೆ. ನಾರ್ಮಲಾಗಿ ಮಿರಜ್ ಹೋಗ್ಬೇಕಾದ್ರೆ ವಿಜಯಪುರ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡಿಗೆ ಮೂವ್ ಆಗುತ್ತೆ ಗಾಡಿ. ಇಲ್ಲಿ ಈ ಬಸ್ ಸ್ಟ್ಯಾಂಡಲ್ಲಿ ಬರೋಲ್ಲ ನೋಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ವಿಜಯಪುರ ಉತ್ನಾಳು ವಯ ಬಂದ್ಬಿಟ್ಟು ಇಟ್ನಾಳು ಟೋಲ್ನಾಕ ಇಟ್ನಾಳು ಫಾರ್ಮ್ ಅಂತ ನೋಡಿ. ವಿಜಯಪುರ ಥರ್ಡ್ ಡಿಪೋ ಫ್ರೆಂಡ್ಸ್ ಗಾಡಿ ಅದು. ಅದಾಗಿ ಇಲ್ಲಿ ಕಾಣ್ತಾ ಬಂದ್ಬಿಟ್ಟು ವಿಜಯಪುರ ತೂಚಾಳೆ ಅಂತ ನೋಡಿ. ಇಲ್ಲಿ ಕಾಣಿಸೋದು ವಿಜಯಪುರ ಫಸ್ಟ್ ಡಿಪೋ ಗಾಡಿ ನೋಡಿ. ಅದು ವಿಜಯಪುರ ಥರ್ಡ್ ಡಿಪೋ, ಇದು ವಿಜಯಪುರ ನೋಡಿ. ಇಲ್ಲಿ ಕಾಣಿಸೋದು ಸೊಲ್ಲಾಪುರ ದಾವಣಗೆರೆ ಗಾಡಿ. ಇವಾಗ ಬೋರ್ಡ್ ನಿಮ್ಗೆ ಕಾಣಿಸೋದು ಸೊಲ್ಲಾಪುರ, ಜಳಕಿ, ವಿಜಯಪುರ, ನಿಡಗುಂದಿ, ಹುನಗುಂದ, ಇಳಕಲ್, ಕುಷ್ಟಗಿ, ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, ಹರಿಹರ, ದಾವಣಗೆರೆ ಗಾಡಿ ನೋಡಿ. ಸೊಲ್ಲಾಪುರ ದಾವಣಗೆರೆ, ದಾವಣಗೆರೆ ಸೆಕೆಂಡ್ ಡಿಪೋ ಗಾಡಿ ನೋಡಿ ಫ್ರೆಂಡ್ಸ್ ಗಾಡಿ ಅದು. ಅದಾಗಿ ಅಲ್ಲಿ ಇರ್ತದೆ ವಿಜಯಪುರ ಹುಬ್ಳಿ ಗಾಡಿ ನೋಡಿ. ಅಲ್ಲಿ ಇರ್ತದೆ ಬೀಳಗಿ ಡಿಪೋ ಅಂತ ಬರ್ತದೆ. Kolar, Bilagi cross, Gadinkeri cross, Kuligeri cross, Nargund, Navalgund, Hubballi ಗಾಡಿ ನೋಡಿ. ಬೀಳಗಿ ಡಿಪೋ ಫ್ರೆಂಡ್ಸ್ ಗಾಡಿ ಅದು ಹೋಗ್ತಾ ಇರೋದು. ಅದಾಗಿ ನಾನು ನಾನೇ ಸ್ಲೀಪರ್ ಕೋಚ್ ಗಾಡಿ, ಅಮೋಘ ವರ್ಷ ಗಾಡಿ ಅದು ಹೋಗ್ತಾ ಇರೋದು ಮುಂದೆ. ಈ ಕಡೆ ಈ ರೂಟಲ್ಲಿ ಅಂತೂ ಯಾವ ಗಾಡಿನೇ ಕೇಳಬೇಡಿ. ಆಮೇಲೆ ಮುಂದೆ ಇದಾವೆ ಅಲ್ಲಿ ಫ್ರೆಂಡ್ಸ್ ನೋಡಿ. ಜಮಖಂಡಿ ಡಿಪೋ ಒಂದು ಬಸ್ ಇಲ್ಲಿ ಗಾಡಿ ಮುಂದೆ ಧಾರವಾಡ ವಿಜಯಪುರ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. BS3 ಗಾಡಿ ಇದು. ಧಾರವಾಡ ವಿಜಯಪುರ ವಯ ಬಂದ್ಬಿಟ್ಟು ಧಾರವಾಡ, ಸವದತ್ತಿ, ರಾಮದುರ್ಗ, ಲೋಕಾಪುರ್, ಮುಧೋಳ್, ಜಮಖಂಡಿ, ವಿಜಯಪುರ ಗಾಡಿ ನೋಡಿ. ಜಮಖಂಡಿ ಡಿಪೋ ಗಾಡಿ BS3 ಗಾಡಿ ನೋಡಿ. ಧಾರವಾಡ ವಿಜಯಪುರ ಜಮಖಂಡಿ ಡಿಪೋ ಒಂದು ಆಪಡ ಫ್ರೆಂಡ್ಸ್ ಗಾಡಿ ಇದು. ಆಮೇಲೆ ಮುಂದೆ ಎರಡು KSRTC ಗಾಡಿಗಳಿದ್ದಾವೆ. ಅದರಲ್ಲಿ ಒಂದು ದಾವಣಗೆರೆ ಡಿಪೋದ ಗಾಡಿ ಒಂದಿರುತ್ತೆ, ಇನ್ನೊಂದು ಹರಿಹರ ಡಿಪೋದಿಂದ ಇರುತ್ತೆ. ಮೋಸ್ಟ್ಲಿ ಬೋರ್ಡ್ ತೆಗ್ದಿರ್ಬೋದು ಅನ್ಕೊಂತೀನಿ. ನೋಡು ನಮ್ಮ ಮುಂದೆ ಬೋರ್ಡ್ ಇದೆಯೋ ಇಲ್ಲ ಅಂತ ಹೇಳಿ ಹತ್ತಿರ ಹೋಗಿದ್ರೆ ಗೊತ್ತಾಗುತ್ತೆ. ಚೆಕ್ ಮಾಡೋಣ ಹೋಗಿ. ನೋಡಿ ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಮುದ್ದೇಬಿಹಾಳ ವಿಜಯಪುರ ಗಾಡಿ ನೋಡಿ. ಮುದ್ದೇಬಿಹಾಳ ವಿಜಯಪುರ ನಾನ್ ಸ್ಟಾಪ್ ಗಾಡಿ ನೋಡಿ. ಮುದ್ದೇಬಿಹಾಳ ಡಿಪೋ ಒಂದು ಆಪಡ. ಮೋಸ್ಟ್ಲಿ ನೈಟ್ ರೈಡಿಂಗ್ ಅನ್ಕೊಂತೀನಿ ಗಾಡಿ ಈ ಕಡೆ ಒಳಗಡೆ ಬರ್ತಾ ಇದೆ. ನೈಟ್ ರೈಡಿಂಗ್ ಗಾಡಿ ಇದು. ಮುದ್ದೇಬಿಹಾಳ ಡಿಪೋ ನೋಡಿ ಫ್ರೆಂಡ್ಸ್. ಎರಡು ಗಾಡಿದು ಬೋರ್ಡ್ ತೆಗೆದಿದ್ದಾರೆ. ಒಂದು ದಾವಣಗೆರೆ ಸೆಕೆಂಡ್ ಡಿಪೋ ಗಾಡಿ, ಇನ್ನೊಂದು ಹರಿಹರ ಡಿಪೋ ಗಾಡಿ ನೋಡಿ.
ನೋಡಿ, ಇದು ಹರಿಹರ ಡಿಪೋ ಗಾಡಿ, ಹರಿಹರ ವಿಜಯಪುರ ಗಾಡಿ. ಇದು ಬಂದ್ಬಿಟ್ಟು ದಾವಣಗೆರೆ ವಿಜಯಪುರ ಗಾಡಿ. ಬಟ್ ಇದು ರೂಟ್ ಮಾತ್ರ ತುಂಬ ಡಿಫ್ರೆಂಟ್ ಇದೆ ಫ್ರೆಂಡ್ಸ್ ಗಾಡಿದು. ದಾವಣಗೆರೆ ವಿಜಯಪುರ ಗಾಡಿ ಬಂದ್ಬಿಟ್ಟು ವಯಾ ಹುಬ್ಬಳ್ಳಿಗೆ ನೋಡಿ ಫ್ರೆಂಡ್ಸ್ ಗಾಡಿ ಇಲ್ಲಿ ಕಾಣಿಸ್ತಾ ಇರೋದು. ಈ ಗಾಡಿ ವಯಾ ಹುಬ್ಬಳ್ಳಿ ಅಂದರೆ ಯಾವ ಯಾವ ರೂಟಲ್ಲಿ ಅಂದರೆ ದಾವಣಗೆರೆ, ಹರಿಹರ, ರಾಣೆಬೆನ್ನೂರು, ಹಾವೇರಿ, ಶಿಗ್ಗಾವಿ, ಹುಬ್ಬಳ್ಳಿ, ನರಗುಂದ, ನವಲಗುಂದ, ಗದ್ದನಕೇರಿ ಕ್ರಾಸ್, ಹುಬ್ಳಿ, ಸೊ ಗದ್ದನಕೇರಿ ಕ್ರಾಸ್ ವಿಜಯಪುರ ನೋಡಿ. ದಾವಣಗೆರೆ ವಿಜಯಪುರ ಗಾಡಿ. ಅದಾಗೆ ಈ ಕಡೆ ಕಾಣಿಸ್ತಾ ಇರೋದು ಬಂದ್ಬಿಟ್ಟು ಇದು ಹರಿಹರ ವಿಜಯಪುರ ಗಾಡಿ. ಇದು ಬಂದ್ಬಿಟ್ಟು ಈ ಮಾಮೂಲಿ ರೂಟಲ್ಲಿ ಹರಿಹರ, ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ, ಕುಷ್ಟಗಿ, ಇಳಕಲ್ಲು, ಹುನಗುಂದ, ನಿಡಗುಂದಿ, ವಿಜಯಪುರ ನೋಡಿ ಫ್ರೆಂಡ್ಸ್ ಗಾಡಿ. ಅಂದರೆ ಎರಡು ಗಾಡಿನೂ ಒಂದೇ ಡಿವಿಷನ್ನು. ಹರಿಹರಿಂದನೇ ಬಟ್ ಇದು ದಾವಣಗೆರೆಯಿಂದ ಆಪರೇಟ್ ಆಗುತ್ತೆ, ಇದು ಹರಿಹರಿಂದ ಆಪರೇಟ್. ರೂಟ್ ಮಾತ್ರ ಡಿಫ್ರೆಂಟು, ಎರಡು ವಿಜಯಪುರನೇ ಬರುತ್ತೆ ಗಾಡಿ. ಫ್ರೆಂಡ್ಸ್ ನೋಡಿ, ಇಲ್ಲಿರೋ ಗಾಡಿ ಬಂದ್ಬಿಟ್ಟು ರಾಯಬಾಗ ವಿಜಯಪುರ ಗಾಡಿ ನೋಡಿ. ರಾಯಬಾಗ ಜಮಖಂಡಿ ವಿಜಯಪುರ ಗಾಡಿ ಇದು. ರಾಯಬಾಗ ಡಿಪೋ ಒಂದು ಆಪರೇಟ್ ಆಗುತ್ತೆ. ಪಕ್ಕದಲ್ಲಿ ಇರೋ ಗಾಡಿ ಬಂದ್ಬಿಟ್ಟು ಬಳ್ಳಾರಿ ವಿಜಯಪುರ ಗಾಡಿ ಇದು. ಕೂಡ್ಲಿಗಿ ಡಿಪೋ ಒಂದು ಆಪರೇಟ್ ಆಗುತ್ತೆ ಫ್ರೆಂಡ್ಸ್ ಗಾಡಿ ಇದು. ಬಳ್ಳಾರಿ, ಹೊಸಪೇಟೆ, ಕುಷ್ಟಗಿ, ಇಳಕಲ್ಲು, ಹುನಗುಂದ, ನಿಡಗುಂದಿ, ವಿಜಯಪುರ ಗಾಡಿ ನೋಡಿ. ಕೂಡ್ಲಿಗಿ ಡಿಪೋ ಆಗ್ಬಿಟ್ಟು. ಆಮೇಲೆ ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಇದು ಗ್ರಾಮಾಂತರ ಸಾರಿಗೆ ಅಡವಿ ಸಂಗಾಪುರ ಅಂತ, ವಿಜಯಪುರ ಅಡವಿ ಸಂಗಾಪುರ ಗಾಡಿ ಇದು. ವಿಜಯಪುರ ಥರ್ಡ್ ಡಿಪೋ ಗಾಡಿ ಆಪರೇಟ್ ಆಗ್ತದೆ ನೋಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಮಾನ್ವಿ ಸೆಂಟ್ರಲ್ ಫ್ರೆಂಡ್ಸ್. ಇದು ಗಾಡಿ ಒಂದು ಸ್ವಲ್ಪ ರೂಟ್ ಚೇಂಜ್ ಮಾಡಿದ್ದ. ಮಂತ್ರಾಲಯ ವಿಜಯಪುರ ಅಂತ ಮಾಡಿದ್ದ. ಬಟ್ ಈಗ ಮತ್ತೆ ರಿಟರ್ನ್ ರಾಯಚೂರು ವಿಜಯಪುರನ ಮಾಡಿದ್ದಾರೆ. ಅವಾಗವಾಗ ಚೇಂಜ್ ಮಾಡ್ತಿರ್ತಾರೆ. ಬಟ್ ಇನ್ನು ಫಿಕ್ಸ್ ಅಂದರೆ ರಾಯಚೂರು ವಿಜಯಪುರ ಗಾಡಿ ನೋಡಿ. ಮಾನ್ವಿ ಡಿಪೋಯಿಂದ ಆಪರೇಟ್ ಆಗ್ತದೆ ಫ್ರೆಂಡ್ಸ್ ಗಾಡಿ ಇದು. ರಾಯಚೂರು, ಸಿರವಾರ, ಕವಿತಾಳ್, ಲಿಂಗಸೂರು, ನಾರಾಯಣಪುರ್, ನಾಲತ್ವಾಡ್, ಮುದ್ದೇಬಿಹಾಳ್, ಹೂನಿಪ್ರಿಗಿ, ಬಸವನ ಬಾಗೇವಾಡಿ, ವಿಜಯಪುರ ಗಾಡಿ ನೋಡಿ. ರಾಯಚೂರು ವಿಜಯಪುರ ಮಾನ್ವಿ ಡಿಪೋ, ಮಾನ್ವಿ ಡಿಪೋಯಿಂದ ಆಪರೇಟ್ ಆಗುತ್ತೆ. ಪಕ್ಕದಲ್ಲಿ ಇರೋ ಗಾಡಿ ಬಂದ್ಬಿಟ್ಟು ನೋಡಿ, ಇದು ಭಟ್ಕಳ ಗಾಡಿ ಇದು. ಭಟ್ಕಳ ವಿಜಯಪುರ ಗಾಡಿ ನೋಡಿ. ಇಲ್ಲಿರೋ ಗಾಡಿ ಬೋರ್ಡು ರಿಮೂವ್ ಆಗಿದೆ. ಭಟ್ಕಳ ವಿಜಯಪುರ ಗಾಡಿ, ಭಟ್ಕಳ ಡಿಪೋ. ಫಸ್ಟ್ ನೋಡಿ, ಚಿಂಚೋಳಿ ಡಿಪೋ ಗಾಡಿ ಇದೆ ಇಲ್ಲಿ. ಚಿಂಚೋಳಿ ಕಲಬುರಗಿ ವಿಜಯಪುರ ಗಾಡಿ ನೋಡಿ. ಚಿಂಚೋಳಿ ಡಿಪೋ ಒಂದು ಆಪರೇಟ್ ಆಗುತ್ತಾ. ಚಿಂಚೋಳಿ, ಕಲಬುರಗಿ, ಜೇವರ್ಗಿ, ಸಿಂದಗಿ, ವಿಜಯಪುರ ಗಾಡಿ ನೋಡಿ. ಚಿಂಚೋಳಿ ಡಿಪೋ BS4 ಗಾಡಿ ನೋಡಿ. ಇಲ್ಲಿ ಹೋಗ್ತಾರೆ, ರಿವರ್ಸ್ ಹೊಡಿತಾ ಇದ್ದಾರೆ. ಚಿಂಚೋಳಿ ಕಲಬುರಗಿ ವಿಜಯಪುರ. ಆಮೇಲೆ ಇಲ್ಲಿ ಗಾಡಿಗಳಿದ್ದಾವೆ ಮುಂದೆ, ಯಾವ್ಯಾವ ನೋಡೋಣ. ಫ್ರೆಂಡ್ಸ್ ನೋಡಿ, ರಾಯಬಾಗ ವಿಜಯಪುರ ಕಲಬುರಗಿ ಗಾಡಿ ಇದು. ವಿಜಯಪುರ ಸೆಕೆಂಡ್ ಡಿಪೋ ಒಂದು ಆಪರೇಟ್ ಆಗುತ್ತೆ ಗಾಡಿ. ರಾಯಬಾಗ, ಅಥಣಿ, ವಿಜಯಪುರ, ಕಲಬುರಗಿ ಗಾಡಿ ನೋಡಿ.
Raybag Kalaburagi Vijayapura second depot ಗಾಡಿ ನೋಡಿ ಫ್ರೆಂಡ್ಸ್. ಗಾಡಿ ಮೋಸ್ಟ್ಲಿ ಇದು ರೂಟ್ ಇರಲಿಲ್ಲ ಅನ್ಕೊಂತ ರೀಸೆಂಟ್ಲಿ ಸ್ಟಾರ್ಟ್ ಆಗಿದೆ ಇದು. ರಾಯಬಾಗ ವಿಜಯಪುರ ಕಲಬುರಗಿ ಗಾಡಿ, ವಿಜಯಪುರ ಸೆಕೆಂಡ್ ಡಿಪೋ. ಅದಾಗಿ ಇಲ್ಲಿ ಕಾಣಿಸ್ತಾ ಇರೋದು ವಿಜಯಪುರ ಹೈದರಾಬಾದ್ ಗಾಡಿ ನೋಡಿ, ಮುಂದೆ ಕಾಣಿಸ್ತಾ ಇರೋದು ನಾನೇ ಸ್ಲೀಪರ್ ಕೋಚ್ ಗಾಡಿ ಇದು. ಇಲ್ಲಿರೋದು ನಾನೇ ಸ್ಲೀಪರ್ ಕೋಚ್ ಗಾಡಿ, ವಿಜಯಪುರ ಹೈದರಾಬಾದ್ ಗಾಡಿ. ವಿಜಯಪುರ ಕಲಬುರಗಿ ಸೇಡಂ ಕೊಡಂಗಲ್ ಪರಿಗಿ ಹೈದರಾಬಾದ್ ಗಾಡಿ ನೋಡಿ. ವಿಜಯಪುರ ಫಸ್ಟ್ ಡಿಪೋ ಗಾಡಿ ನೋಡಿ ಇದು ಕಾಣಿಸ್ತಾ ಇರೋದು ವಿಜಯಪುರ ಹೈದರಾಬಾದ್. ಫ್ರೆಂಡ್ಸ್ ಇದು ನೋಡಿ, ಇವಾಗ ಒಂದು ಬ್ಯಾಕ್ ಟು ಬ್ಯಾಕ್ ಎರಡು ಗಾಡಿ ಇದೆ ಇದು. ಮೋಸ್ಟ್ಲಿ ಒಂದು ಗಾಡಿ ಹೋಗಿದೆ ಅಂತ ಅನ್ಕೊಂತೀನಿ. ನೋಡಿ ಇಲ್ಲಿ ಇವಾಗ 9:20 ಟೈಮು. ಈ ಟೈಮಲ್ಲಿ ಮೂವ್ ಆಗ್ತಾರೆ ಗಾಡಿ ಬಂದ್ಬಿಟ್ಟು ವಿಜಯಪುರ ಕಲಬುರಗಿ ಗಾಡಿ ನೋಡಿ. ಜೇವರ್ಗಿ ಡಿಪೋ ಒಂದು ಆಪಡತ್ತ ಫ್ರೆಂಡ್ಸ್ ಗಾಡಿ ಇದು, BS6 ಗಾಡಿ. ವಿಜಯಪುರ ಕಲಬುರಗಿ ವಯಾ ವಿಜಯಪುರ ಜೇವರ್ಗಿ ಸಿಂದಗಿ ಕಲಬುರಗಿ ಗಾಡಿ ನೋಡಿ ಇಲ್ಲಿ ಹೋಗ್ತಾವೆ ಜೇವರ್ಗಿ ಡಿಪೋ. ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಆಳಂದ ಡಿಪೋ ಗಾಡಿ ನೋಡಿ ಇದು. ಆಳಂದ ಡಿಪೋ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ಆಳಂದ ವಿಜಯಪುರ ಗಾಡಿ ಇದು. ಗಾಡಿ ಬಂದು ಆಳಂದ ವಿಜಯಪುರ ಗಾಡಿ ಬಗ್ಗೆ ಬಂದಿರೋ ಗಾಡಿ. ಫ್ರೆಂಡ್ಸ್ ನೋಡಿ ಇಲ್ಲಿರೋ ಬಂದ್ಬಿಟ್ಟು ಕೊಲ್ಲಾಪುರ್ ಮಿರಜ್ ವಿಜಯಪುರ ಇಂಡಿ ಗಾಡಿ ನೋಡಿ ಇದು ಕಾಣಿಸ್ತಾ ಇರೋದು. ಕೊಲ್ಲಾಪುರ್ ಮಿರಜ್ ಅಥಣಿ ವಿಜಯಪುರ ಇಂಡಿ ಗಾಡಿ ನೋಡಿ. ಇಂಡಿ ಡಿಪೋ ಒಂದು ಆಪಡ ಫ್ರೆಂಡ್ಸ್ ಗಾಡಿ ಇದು. ಕೊಲ್ಲಾಪುರ್ ಮಿರಜ್ ಇಂಡಿ. ಆಮೇಲೆ ಅಲ್ಲಿ ಹೋಗ್ತಾರೆ ನೋಡಿ ಗಾಣಗಾಪುರ್ ಕಲಬುರಗಿ ವಾಸ್ಕೋ ಗಾಡಿ ನೋಡಿ ಅಲ್ಲಿ ಹೋಗ್ತಾ ಇರೋದು. ಮೂವ್ ಆಗ್ತಾ ಇದೆ ಗಾಡಿ ಆಲ್ರೆಡಿ ನೋಡಿ ಅಲ್ಲಿ ಹೋಗ್ತಾ ಇಲ್ಲ ಗೋವಾ ಗಾಡಿ, ಕದಂಬ ಟ್ರಾನ್ಸ್ಪೋರ್ಟ್ ಗಾಡಿ ಉಂಟು. ಕಲಬುರಗಿ ಗಾಣಗಾಪುರ್ ವಾಸ್ಕೋ ಗಾಡಿ ನೋಡಿ ಫ್ರೆಂಡ್ಸ್ ಗಾಡಿ ಅದು ಹೋಗ್ತಾ ಇರೋದು ಇವಾಗ. ಅದಾಗಿ ಇಲ್ಲಿ ಬಂದಿರೋ ಗಾಡಿ ಬಂದು ಜಸ್ಟ್ ಬಂದಿರೋದು ಇಳಕಲ್ ಪಿಂಪ್ರಿ ಗಾಡಿ ನೋಡಿ ಇಲ್ಲಿ ಬಂದಿರೋದು ಇವಾಗ. ಇಳಕಲ್ ಡಿಪೋ ಇಂದ ಪಾಡ ನಾನ್ AC sleeper coach ಗಾಡಿ ಇದು. ಇಳಕಲ್ ಪುಣೆ ಪಿಂಪ್ರಿ ಗಾಡಿ ಹೋಗ್ತಾ ಇರೋದು ನೋಡಿ ಫ್ರೆಂಡ್ಸ್. ಅಲ್ಲಿ ನಿಮ್ಗೆ ಕಾಣಿಸ್ತದೆ ಅನ್ಕೊಂತೀನಿ ನಾನು. ಕದಂಬ ಟ್ರಾನ್ಸ್ಪೋರ್ಟ್ ಗಾಡಿ ಹೋಗ್ತದೆ ನೋಡಿ, ಅದೇ ಈಗ ಅಲ್ಲಿ ಹೋಗ್ತದೆ ನೋಡಿ ಗಾಡಿ. ಈ ಗಾಡಿ ಬಂದ್ಬಿಟ್ಟು ಕಲಬುರಗಿ ಗಾಣಗಾಪುರ್ ವಾಸ್ಕೋ ಗಾಡಿ ನೋಡಿ ಅಲ್ಲಿ ಹೋಗ್ತಾರೆ ಗಾಡಿ. 9:20 ಟೈಮು, ಈ ಟೈಮಲ್ಲಿ ಮೂವ್ ಆಗ್ತಾರೆ ಗಾಡಿ ಇದು. ಫ್ರೆಂಡ್ಸ್ ನೋಡಿ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಇಳಕಲ್ ಪಿಂಪ್ರಿ ವಯ ಬಂದ್ಬಿಟ್ಟು ಆಲಮಟ್ಟಿ ನಿಡಗುಂದಿ ವಿಜಯಪುರ ವಲ್ಲಭನಗರ ಪುಣೆ ಪಿಂಪ್ರಿ ಗಾಡಿ ನೋಡಿ. ಇಳಕಲ್ ಡಿಪೋ ಅಂತ ಪಡೆದ ಫ್ರೆಂಡ್ಸ್, ಇಳಕಲ್ ಪಿಂಪ್ರಿ ಗಾಡಿ ನೋಡಿ ಇದು. ನೋಡಿ ಇಲ್ಲಿ ಬಂದಿರೋ ಗಾಡಿ ಬಂದ್ಬಿಟ್ಟು ಸೊಲ್ಲಾಪುರ್ ವಿಜಯಪುರ ಗದಗ ಗಾಡಿ ನೋಡಿ ಇಲ್ಲಿ ಬಂದಿರೋದು. ಸೊಲ್ಲಾಪುರದಿಂದ ಬಂದಿದೆ ಫ್ರೆಂಡ್ಸ್ ಗಾಡಿ ಇದು. ಸೊಲ್ಲಾಪುರ್ ಟಾಕಳಿ ಜಳಕಿ ವಿಜಯಪುರ ನಿಡಗುಂದಿ ಆಲಮಟ್ಟಿ ಇಳಕಲ್ ಗಜೇಂದ್ರಗಡ ಗದಗ ಗಾಡಿ ನೋಡಿ. ಬೆಟಗೇರಿ ಡಿಪೋ ಫ್ರೆಂಡ್ಸ್ ಗಾಡಿ ಇದು. ಸೊಲ್ಲಾಪುರ್ ವಿಜಯಪುರ ಗದಗ. ಅದಾಗಿನ ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ವಿಜಯಪುರ ಟು ಹುಬ್ಳಿ ಗಾಡಿ ನೋಡಿ. ಇದು ಬಂದ್ಬಿಟ್ಟು ರಾಜಹಂಸ ಗಾಡಿ ನೋಡಿ. ಬಸವನ ಬಾಗೇವಾಡಿ ಡಿಪೋ ಅಂತ ಅಪಡ ಅಂತ ಫ್ರೆಂಡ್ಸ್ ಗಾಡಿ ಇದು. ರಾಜಹಂಸ ಗಾಡಿ ವಿಜಯಪುರ ಹುಬ್ಳಿ ನಾನ್ ಸ್ಟಾಪ್ ಗಾಡಿ ನೋಡಿ ಇಲ್ಲಿರೋ ಗಾಡಿ ವಿಜಯಪುರ ಹುಬ್ಳಿ.
ಫ್ರೆಂಡ್ಸ್ ನೋಡಿ, ಇಲ್ಲಿ ಒಂದು ರಾಯಚೂರು ಸೆಕೆಂಡ್ ಡಿಪೋ ಗಾಡಿ ಒಂದಿದು, ಮಿರೇಜ್ ರಾಯಚೂರು ಗಾಡಿ ನೋಡಿ ಇದು. ಮಿರೇಜ್ ರಾಯಚೂರು, ಮಿರೇಜ್, ಕಾಗವಾಡ, ಅಥಣಿ, ತಿಕೋಟ, ವಿಜಯಪುರ, ಬಸವನ ಬಾಗೇವಾಡಿ, ಹೂವಿನಹಿಪ್ಪರಗಿ, ತಾಳಿಕೋಟಿ, ದೇವಪುರ ಕ್ರಾಸ್, ತಿಂತಿನಿ ಬ್ರಿಡ್ಜ್, ದೇವದುರ್ಗ, ರಾಯಚೂರು ಗಾಡಿ ನೋಡಿ ಫ್ರೆಂಡ್ಸ್. ಗಾಡಿ ಇದು ರಾಯಚೂರು ಮಿರೇಜ್ ರಾಯಚೂರು ಗಾಡಿ, ರಾಯಚೂರು ಸೆಕೆಂಡ್ ಡಿಪೋ ಗಾಡಿ ನೋಡಿ, BS 4 ಗಾಡಿ ಇದು. ರಾಯಚೂರು ಸೆಕೆಂಡ್ ಡಿಪೋ ಮಿರೇಜ್ ರಾಯಚೂರು ಗಾಡಿ ನೋಡಿ. ಆಮೇಲೆ ಇಲ್ಲಿ ಹೋಗ್ತಾರೆ ಗಾಡಿ ಉಂಟು ಗದಗ ಸೊಲ್ಲಾಪುರ ಗಾಡಿ ನೋಡಿ, ಇಲ್ಲಿ ಹೋಗ್ತಾ ಇರೋದು ಗದಗ ಸೊಲ್ಲಾಪುರ. ಫ್ರೆಂಡ್ಸ್ ನೋಡಿ, ಇಲ್ಲಿ ಬಂದಿರೋದು ಸೊಲ್ಲಾಪುರ ಬಳ್ಳಾರಿ ಸಿರುಗುಪ್ಪ ಗಾಡಿ ನೋಡಿ. ಇಲ್ಲಿ ಬಂದಿರೋದು ಸೊಲ್ಲಾಪುರ ಬಳ್ಳಾರಿ ಸಿರುಗುಪ್ಪ, ಸೊಲ್ಲಾಪುರ, ಜಳಕಿ, ವಿಜಯಪುರ, ಹುನಗುಂದ, ನಿಡಗುಂದಿ, ಇಳಕಲ್, ಕುಷ್ಟಗಿ, ಹೊಸಪೇಟೆ, ಬಳ್ಳಾರಿ, ಸಿರುಗುಪ್ಪ ಗಾಡಿ ನೋಡಿ. ಸೊಲ್ಲಾಪುರ ಸಿರುಗುಪ್ಪ, ಸಿರುಗುಪ್ಪ ಡಿಪೋ ಒಂದು ವ್ಯಾಪಾರ ಫ್ರೆಂಡ್ಸ್ ಗಾಡಿ ಇದು. ಸೊಲ್ಲಾಪುರ ಸಿರುಗುಪ್ಪ ಗಾಡಿ, ಇಂಟರ್ಸ್ಟೇಟ್ ಗಾಡಿ. ಆಮೇಲೆ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಗಂಗಾವತಿ ವಿಜಯಪುರ ಗಾಡಿ ನೋಡಿ ಇದು. ಗಂಗಾವತಿ, ಕುಷ್ಟಗಿ, ಇಳಕಲ್, ಹುನಗುಂದ, ನಿಡಗುಂದಿ, ವಿಜಯಪುರ ಗಾಡಿ ನೋಡಿ, ಗಂಗಾವತಿ ಡಿಪೋ ಗಾಡಿ. ಅದಾಗ ಇಲ್ಲಿ ಬರ್ತದೆ ಮುದ್ದೇಬೇಳೆ ವಿಜಯಪುರ ಮುದ್ದೇಬೇಳೆ ನೋಡಿ, ಮುದ್ದೇಬೇಳೆ ಡಿಪೋ ಒಂದು ವ್ಯಾಪಾರ ಫ್ರೆಂಡ್ಸ್ ಗಾಡಿ ಇದು. ಮುದ್ದೇಬೇಳೆ ವಿಜಯಪುರ ಮುದ್ದೇಬೇಳೆ ಗಾಡಿ. ನೆಕ್ಸ್ಟ್ ಇಲ್ಲಿ ಮುಂದೆ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ಮತ್ತೊಂದು ಗಾಡಿ ಇದೆ, ಹುಬ್ಬಳ್ಳಿ ತುಳಜಾಪುರ ಗಾಡಿ ನೋಡಿ. ಇಲ್ಲಿರೋದು ಗದಗ ಡಿಪೋ ಒಂದು ವ್ಯಾಪಾರ ಅನ್ಕೊಂತೀನಿ. ಇಲ್ಲಿ ಇಲ್ಲ ಫ್ರೆಂಡ್ಸ್, ನರಗುಂದ ಡಿಪೋ ಒಂದು ವ್ಯಾಪಾರ ಅಂತ. ಹುಬ್ಬಳ್ಳಿ ವಿಜಯಪುರ ತುಳಜಾಪುರ ಗಾಡಿ ನೋಡಿ ಇದು ಕಾಣಿಸೋದು. ಹುಬ್ಬಳ್ಳಿ, ನರಗುಂದ, ನವಲಗುಂದ, ನವಲಗುಂದ, ನರಗುಂದ, ಗದ್ದಿಂಕೇರಿ ಕ್ರಾಸ್, ವಿಜಯಪುರ ತುಳಜಾಪುರ ಗಾಡಿ, ನರಗುಂದ ಡಿಪೋ ನೋಡಿ. ಇಲ್ಲ, ಇನ್ನೂ ಬಂದಿಲ್ಲ ಅನ್ಕೊತೀನಿ. ಎರಡು ಗಾಡಿ, ಬಟ್ ವಯಾ ಬಂದ್ಬಿಟ್ಟು ಸೇಮ್ ವಿಜಯಪುರ ಹೈದ್ರಾಬಾದ್ ಗಾಡಿನೇ. ಬಟ್ ರೂಟ್ ಅಲ್ಲಿ ಕಲಬುರಗಿ ತನಕ ಒಂದೇ ರೂಟಲ್ಲಿ ಹೋಗುತ್ತೆ. ಕಲಬುರಗಿ ಆಗಿಂದ ಸ್ವಲ್ಪ ರೂಟ್ ಚೇಂಜ್ ಆಗುತ್ತೆ ಫ್ರೆಂಡ್ಸ್ ಗಾಡಿ. ಮೋಸ್ಟ್ಲಿ ಇನ್ನೂ ಬಂದಿಲ್ಲ ಅನ್ಕೊತೀನಿ ಗಾಡಿದ, ಹೋಗಿದೆ ಗೊತ್ತಿಲ್ಲ ನೋಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಜೇವರ್ಗಿ ಡಿಪೋ ಗಾಡಿದು. ಕಲಬುರಗಿ ವಿಜಯಪುರ ಗಾಡಿ ಇದು. ವಯಾ ಜೇವರ್ಗಿ, ಸಿಂದಗಿ, ದೇವರಹಿಪ್ಪರಗಿ, ವಿಜಯಪುರ ಗಾಡಿ ನೋಡಿ. ಜೇವರ್ಗಿ ಡಿಪೋ BS6 ಗಾಡಿ ನೋಡಿ, ಕಲಬುರಗಿ ವಿಜಯಪುರ. ಅದಾಗಿ ನೆಕ್ಸ್ಟ್ ಈ ಕಡೆ ಕಾಣಿಸ್ತಾ ಇರೋದು ಸಿಂದಗಿ ವಿಜಯಪುರ ಗಾಡಿ ನೋಡಿ. ವಿಜಯಪುರ ಫಸ್ಟ್ ಡಿಪೋ ಗಾಡಿ ಇದು. ಸಿಂದಗಿ ವಿಜಯಪುರ ವಯಾ ಕನ್ನೊಳ್ಳಿ, ದೇವರಹಿಪ್ಪರಗಿ, ಶಿವಣಗಿ, ಸಿಂದಗಿ ಗಾಡಿ ನೋಡಿ, ಸಿಂದಗಿ ವಿಜಯಪುರ ಗಾಡಿ. ಪಕ್ಕದಲ್ಲಿ ಆಮೇಲೆ ಇನ್ನೊಂದು ಗಾಡಿ ಕಾಣುತ್ತೆ, ಹುಬ್ಬಳ್ಳಿ ವಿಜಯಪುರ ಗಾಡಿ ಇದು. ಹುಬ್ಬಳ್ಳಿ ಫಸ್ಟ್ ಡಿಪೋ ಗಾಡಿ ನೋಡಿ. ಹುಬ್ಬಳ್ಳಿ ಗದ್ದಿಂಗೇರಿ ಕ್ರಾಸ್, ನರಗುಂದ, ನವಲಗುಂದ, ವಿಜಯಪುರ ಗಾಡಿ ಇಲ್ಲಿ ಕಾಣಿಸೋದು ಹುಬ್ಬಳ್ಳಿ ವಿಜಯಪುರ. ಪಕ್ಕದಲ್ಲಿರೋದು ಬೋರ್ಡ್ ರಿಮೂವ್ ಆಗಿದೆ, ಸೆಕೆಂಡ್ ಡಿಪೋ ಗಾಡಿ ಅದು. ಅಲ್ಲಿ ಹೋಗ್ತದೆ ಗ್ರಾಮಾಂತರ ಸಾರಿಗೆ ಒಂದು ಹೋಗ್ತಾ ಇದೆ.
ಫಸ್ಟ್ ನೋಡಿ, ಇಲ್ಲಿ ಬಂದಿರೋ ಗಾಡಿ ಬಂದ್ಬಿಟ್ಟು ವಿಜಯಪುರ ಕಲಬುರಗಿ ಬೀದರ್ ಗಾಡಿ. ಬೀದರ್ ಫಸ್ಟ್ ಡಿಪೋಯಿಂದ ಅಪಡಾತ್ ಫ್ರೆಂಡ್ಸ್ ಗಾಡಿ ಇದೆ. ವಿಜಯಪುರ ಬೀದರ್ ಗಾಡಿ ನೋಡಿ. ವಿಜಯಪುರ, ಸಿಂದಗಿ, ಜೇವರ್ಗಿ, ಕಲಬುರಗಿ, ಹುಮ್ನಾಬಾದ್, ಬೀದರ್ ಗಾಡಿ ನೋಡಿ. ಗಾಡಿ ಕಾಣ್ತಾ ಇದೆ. ವಿಜಯಪುರ ಬೀದರ್, ಬೀದರ್ ಫಸ್ಟ್ ಡಿಪೋ ಗಾಡಿ ಫ್ರೆಂಡ್ಸ್ ಗಾಡಿದು. ಬ್ಯಾಡಗಿ ಸಿಂದಗಿ ಗಾಡಿ ನೋಡಿದ್ದು. ಬ್ಯಾಡಗಿ ಡಿಪೋಯಿಂದ ಪಡತ್ತ ಫ್ರೆಂಡ್ಸ್ ಗಾಡಿ. ಜಸ್ಟ್ ಬಂದಿರೋ ಗಾಡಿ. ಬ್ಯಾಡಗಿ, ಹಾವೇರಿ, ಸವಣೂರು, ಲಕ್ಷ್ಮೇಶ್ವರ, ಗದಗ, ಗಜೇಂದ್ರಗಡ, ಇಳಕಲ್, ಹುನಗುಂದ, ನಿಡಗುಂದಿ, ವಿಜಯಪುರ ಸಿಂದಗಿ ಗಾಡಿ ನೋಡಿ. ಬ್ಯಾಡಗಿ ಸಿಂದಗಿ ಗಾಡಿ ಇದು. ಹಾವೇರಿ ವಿಭಾಗ ಬ್ಯಾಡಗಿ ಡಿಪೋ ನೋಡಿ ಫ್ರೆಂಡ್ಸ್ ಗಾಡಿ ಇದು. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ನೆಕ್ಸ್ಟ್ ವೀಡಿಯೋಲಿ ಸಿಗೋಣ ಅಂತ ಹೇಳ್ತಾ ವೀಡಿಯೋ ಮುಗಿಸ್ತಾ ಇದ್ದೀನಿ. Thank you so much ಎಲ್ರಿಗೂ. Good night. Thank you so much.